ಒಂದ್ ಕಡೆ ಸಾವಿರ ಸಾವಿರ ಕೋಟಿಯ ಮದುವೆಗಳು, ಇನ್ನೊಂದ್ ಕಡೆ ತಿಂಗಳಿಗೆ ಸಾವಿರಾರು ರೂಪಾಯಿ ಸಂಪಾದಿಸೋದೇ ಒಂದ್ ರೀತಿ ದೊಡ್ಡ ಸವಾಲಾಗಿರುವಂತಹ ಕೋಟ್ಯಾಂತರ ಕುಟುಂಬಗಳು, ಮತ್ತೊಂದ್ ಕಡೆ ನಮ್ಮ ದೇಶ ಈಗ ವಿಶ್ವಗುರು ಆಗ್ತಾ ಇದೆ ಅಂತ ಡಂಗುರ ಬಾರಿಸ್ತಾ ಇರುವಂತಹ ಆಡಳಿತ ಪಕ್ಷ ಹಾಗೆ ಮಡಿಲ ಮೀಡಿಯಾಗಳು. ಕಳೆದ ಒಂದೆರಡು ತಿಂಗಳುಗಳಲ್ಲಿ ಉದ್ಯೋಗಗಳಿಗೆ ಸಂಬಂಧಿಸಿದ ಹಾಗೆ ಅನೇಕ ವರದಿಗಳು ಬಂದಿವೆ. ಆ ವರದಿಗಳನ್ನೆಲ್ಲ ಒಂದು ಕಡೆ ಸೇರಿಸಿ ನೋಡಿದ್ರೆ ಭಾರತದಲ್ಲಿ ಈಗ ಎಂಥ ಉದ್ಯೋಗಗಳು ಲಭ್ಯ ಇವೆ ಅನ್ನೋದು ಕೂಡ ನಮಗೆ ತಿಳಿಯುತ್ತೆ. ದೇಶದಲ್ಲಿ ಒಳ್ಳೆಯ ಉದ್ಯೋಗಗಳ ದಿನಗಳು ಬಹುತೇಕ ಕಣ್ಮರೆಯಾಗಿವೆ. ರಿಸರ್ವ್ ಬ್ಯಾಂಕ್ ಉದ್ಯೋಗಗಳಲ್ಲಿ ಏರಿಕೆ ಕಂಡು ಬಂದಿದೆ ಅಂತ ಹೇಳುತ್ತೆ. ಆದ್ರೆ ಉಳಿದ ಅಂಕಿಅಂಶಗಳನ್ನ ನೋಡಿದ್ರೆ ಹಾಗೆ ಕಾಣ್ತಿಲ್ಲ. ಯಾಕೆ ದೇಶದ ಕೋಟ್ಯಾಂತರ ವಿದ್ಯಾವಂತ ಯುವಕರು ಒಂದು ಮರ್ಯಾದೆಯ ಜೀವನೋಪಾಯವನ್ನು ಕಂಡುಕೊಳ್ಳೋದು ಇಷ್ಟೊಂದು ಕಷ್ಟ ಆಗ್ತಾ ಇದೆ? ಇಡೀ ಜಗತ್ತೇ ನಾವು ಹೇಳ್ದಾಗ ಕೇಳ್ತಾ ಇದೆ ಅನ್ನುವಂತಹ ಮೋದಿಜಿ ಅವರ ಆಡಳಿತದಲ್ಲಿ ಅವರನ್ನ ಬೆಂಬಲಿಸುತ್ತಲೇ ಬಂದಂತಹ ಯುವಜನ ಯಾಕೆ ಹತಾಶರಾಗುವಂತಹ ಪರಿಸ್ಥಿತಿ ಬಂದಿದೆ? ಇದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ. ಆದ್ರೆ ಅದಕ್ಕೂ ಮೊದಲು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ನಿಜವಾಗಿಯೂ ಭಾರತದಲ್ಲಿ ಉದ್ಯೋಗಗಳ ಏರಿಕೆ ಆಗಿದೆ ಹಾಗಿದ್ರೆ? 2022-23ಕ್ಕೆ ಹೋಲಿಕೆ ಮಾಡಿಕೊಂಡ್ರೆ 2023-24ರಲ್ಲಿ ಉದ್ಯೋಗಗಳು ದುಪ್ಪಟ್ಟಾಗಿವೆ ಅಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೇಳ್ತಾ ಇದೆ. RBI ಹೇಳಿರೋದನ್ನ ಕೇಳಿಸ್ಕೊಂಡು ಜನ ಕೂಡ ಆಹಾ ಓಹೋ ಅಂತ ಸಂಭ್ರಮಿಸಬೇಕು ಅಥವಾ ಯಾವ ವಲಯದಲ್ಲಿ ಉದ್ಯೋಗಗಳ ಏರಿಕೆಯಾಗಿದೆ, ಆ ಉದ್ಯೋಗಗಳ ಮಟ್ಟ ಗುಣಮಟ್ಟ ಎಂಥದ್ದು ಅಂತ ನೋಡ್ಬೇಕು ಅನ್ನೋದು ಈಗಿರುವಂತಹ ಪ್ರಶ್ನೆ. RBI ಹೇಳ್ತಾ ಇರುವಂತಹ ಆ ಉದ್ಯೋಗಗಳಿಗೆ PF ಮತ್ತು ಗ್ರಾಚ್ಯುಯಿಟಿ ಸವಲತ್ತು ಇದೆಯಾ ಇಲ್ವಾ? ಅವರಲ್ಲಿ ನಿಜವಾಗಿ ಎಷ್ಟು ಕ್ಯಾಶುವಲ್ ಕೆಲಸಗಾರರಿದ್ದಾರೆ, ಅದಕ್ಕೆ ಸಿಗುವಂತ ಸಂಬಳ ಎಷ್ಟು, ಸ್ವಯಂ ಉದ್ಯೋಗಿಗಳ ಪ್ರಮಾಣ ಎಷ್ಟು, ಅವ್ರ ಗಳಿಕೆ ಎಷ್ಟು ಅನ್ನುವಂಥ ಪ್ರಶ್ನೆಗಳು ಇವೆ. ಇನ್ನು ಬೇರೆ ಬೇರೆ ವಲಯಗಳಲ್ಲಿನ ಒಂದು ವಸ್ತುಸ್ಥಿತಿಯನ್ನ ಬಿಡಿ ಬಿಡಿಯಾಗಿ ನೋಡದೆ ಹೋದ್ರೆ ಈ ಸಮಸ್ಯೆಯ ಆಳ ಆಗ್ಲೇ ನಮಗೆ ಅರ್ಥ ಆಗೋದಿಲ್ಲ. ಸಿಟಿ ಬ್ಯಾಂಕ್ನ ಒಂದು ವರದಿಯನ್ನ ಬ್ಲೂಮ್ಬರ್ಗ್ ಪ್ರಕಟಿಸಿದ್ದು, ಅದರ ಪ್ರಕಾರ ಭಾರತ ಮುಂದಿನ ದಶಕದಲ್ಲಿ ಒಂದು ವರ್ಷಕ್ಕೆ ಸುಮಾರು 1.2 ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಬೇಕಾಗತ್ತೆ. ಮತ್ ಅದಕ್ಕಾಗಿ ಅದು ಹೆಣಗಾಡುವಂತಹ ಸ್ಥಿತಿ ಇದೆ. ಪ್ರಸ್ತುತ 7% ಒಂದು GDP ಬೆಳವಣಿಗೆ ದರವನ್ನು ಆಧರಿಸಿ ವರ್ಷಕ್ಕೆ 80ರಿಂದ 90 ಲಕ್ಷ ಉದ್ಯೋಗಗಳನ್ನ ಮಾತ್ರ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಅಂತ ಆ ವರದಿ ಹೇಳಿದೆ. ಹೂಡಿಕೆ, ಉದ್ಯೋಗ, ಸಂಬಳ ಇತ್ಯಾದಿಗಳ ಕುರಿತ ವರದಿಗಳನ್ನ ಪರಿಶೀಲನೆ ಮಾಡಿದ್ರೆ ಅಲ್ಲಿರೋದಿಕ್ಕೂ RBI ಹೇಳ್ತಾ ಇರೋದಕ್ಕೂ ತಾಳೆ ಆಗೋದಿಲ್ಲ. ಉದ್ಯೋಗಗಳ ಮಟ್ಟ ಎಂಥದ್ದು, ಅದಕ್ಕೆ ಸಂಬಳ ಎಷ್ಟು, ಮತ್ತು ಆ ಸಂಬಳದಿಂದ ಈ ಬೆಲೆ ಏರಿಕೆಯ ಸವಾಲನ್ನ ಎದುರಿಸಿ ನಾವು ಜೀವನ ಮಾಡಬಹುದಾ? ಸಿಟಿ ಬ್ಯಾಂಕ್ ದೇಶದಲ್ಲಿನ ಒಂದು ವಾಸ್ತವದ ಬಗ್ಗೆ ಹೇಳಿರೋದು RBIಗೆ ಮುಜುಗರ ತಂದಿರಬಹುದು. ಕೆಲ ವರದಿಗಳ ಕಡೆಗೆ ನಾವಿಲ್ಲಿ ಗಮನ ಹರಿಸೋದಾದ್ರೆ, ಮೊದಲನೇದಾಗಿ ಇದೇ ಜೂನ್ 23ರಂದು ಬಿಸ್ನೆಸ್ ಸ್ಟ್ಯಾಂಡರ್ಡ್ ನಲ್ಲಿ ಪ್ರಕಟವಾಗಿರುವಂತಹ ಒಂದು ವರದಿಯ ಪ್ರಕಾರ 7 ವರ್ಷಗಳಲ್ಲಿ ಅಂದ್ರೆ 2015-16ರಿಂದ 2022-23ರವರೆಗಿನ ಅವಧಿಯಲ್ಲಿ ಉತ್ಪಾದನಾ ವಲಯದ 18 ಲಕ್ಷ ಅಸಂಘಟಿತ ಉದ್ಯಮಗಳು ಮುಚ್ಚೋಗಿವೆ. 54 ಲಕ್ಷ ಜನರ ಪಾಲಿನ ಉದ್ಯೋಗಗಳು ಇಲ್ಲವಾಗಿವೆ. ಅಸಂಘಟಿತ ವಲಯದಲ್ಲಿ ಮೆಕ್ಯಾನಿಕ್ ಅಂತಹ ಕೆಲಸಗಳು, ಸಣ್ಣ ಪುಟ್ಟ ಅಂಗಡಿಗಳು ಮೊದಲಾದವು ಬರುತ್ತವೆ. ಈ ವಲಯದಲ್ಲಿ ಕೆಲಸ ಮಾಡುವವರ ಸಂಖ್ಯೆ ಈಗ 15%ರಷ್ಟು ಕಡಿಮೆ ಆಗಿದೆ.
ಕಳೆದ ಅಕ್ಟೋಬರ್ ವರೆಗಿನ ಅಂಕಿಅಂಶಗಳು ಹೇಳ್ತಾ ಇರುವಂತಹ ವಾಸ್ತವ ಇದಾಗಿದೆ. ಆದ್ರೆ ಇದ್ದಕ್ಕಿದ್ದ ಹಾಗೆ RBI ವರದಿ ಪ್ರಕಟ ಆಗಿ ಉದ್ಯೋಗಗಳು ಡಬಲ್ ಆಗಿರೋದಾಗಿ ಹೇಳ್ಬಿಡುತ್ತೆ. ಇನ್ನು ಎರಡನೇದಾಗಿ the Hindu ಪತ್ರಿಕೆಯಲ್ಲಿ ಜುಲೈ 10ರಂದು ಪ್ರಕಟವಾಗಿರುವಂತಹ ಒಂದು ವರದಿ ಹೇಳ್ತಾ ಇರೋ ಪ್ರಕಾರ ನೋಟ್ ಬ್ಯಾನ್, GST ಹಾಗೂ ಕೋವಿಡ್ ಪರಿಣಾಮವಾಗಿ ಅಸಂಘಟಿತ ವಲಯದ 1.6 ಕೋಟಿ ನೌಕರಿಗಳು ಇಲ್ಲವಾಗಿವೆ. ಇದು ಬಿಸಿನೆಸ್ ಸ್ಟ್ಯಾಂಡರ್ಡ್ ಉಲ್ಲೇಖ ಮಾಡಿರೋದಕ್ಕಿಂತ ದುಪ್ಪಟ್ಟು ಪ್ರಮಾಣದಲ್ಲಿ ಉದ್ಯೋಗಗಳು ಇಲ್ಲವಾಗಿರೋದನ್ನ ತೋರಿಸ್ತಾ ಇದೆ. ಇಷ್ಟೊಂದು ಉದ್ಯೋಗಗಳು ಇಲ್ಲವಾದದ್ದು ಹೇಗೆ? ನೋಟ್ ಬ್ಯಾನ್, GST ಹಾಗೂ ಕೋವಿಡ್ ಕಾರಣದಿಂದಾಗಿ 2016ರಿಂದ 2023ರ ಅವಧಿಯಲ್ಲಿ 11 ಲಕ್ಷ ಕೋಟಿಗೂ ಅಧಿಕ ನಷ್ಟ ಆಗಿದೆ. ನೋಟ್ ಬ್ಯಾನ್ ಮತ್ತು GST ಅಂತೂ ಸಣ್ಣ ಉದ್ಯೋಗಗಳನ್ನ ಸಂಪೂರ್ಣ ಹಾಳುಗೆಡು ಬಿಟ್ಟಿದೆ. ಲಕ್ಷಗಟ್ಟಲೆ ಉದ್ಯಮಗಳು ಮುಚ್ಚಿ ಹೋದವು, ಕೋಟಿಗಟ್ಟಲೆ ಮಂದಿಯ ನೌಕರಿ ಹೋಯ್ತು. ಆದ್ರೆ ಇದು ಯಾವುದನ್ನು ಕೂಡ ಹೇಳದೆ RBI ಇದ್ದಕ್ಕಿದ್ದ ಹಾಗೆ ಉದ್ಯೋಗ ದುಪ್ಪಟ್ಟಾಗಿರೋದಾಗಿ ಹೇಳ್ತಾ ಇದೆ. ಇನ್ನು ಮೂರನೇದಾಗಿ ಪಿರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ ಅಂದ್ರೆ PLFS data ಪ್ರಕಾರ ಭಾರತದಲ್ಲಿ 12 ಕೋಟಿ ಉದ್ಯೋಗಿಗಳು ನಿಯಮಿತ ಸಂಬಳ ಪಡೆಯೋರಾಗಿದ್ದಾರೆ. ಆದ್ರೆ ಅವ್ರಿಗೆ ಬರುವಂತಹ ಸಂಬಳ ಎಷ್ಟು ಗೊತ್ತಾ? ಮಾಸಿಕ ಕೇವಲ 20,000 ರೂಪಾಯಿ. ಇದು ಕ್ಯಾಶುವಲ್ ಆಗಿ ಕೆಲಸ ಮಾಡುವಂತಹ 100 ಕೋಟಿ ಜನರು ಪಡಿತಾ ಇರುವಂತಹ ಮಾಸಿಕ ಸಂಬಳ 12,000 ರೂಪಾಯಿ ಆಸುಪಾಸಿನಲ್ಲಿದೆ. ಇಷ್ಟು ದೊಡ್ಡ ಸಂಖ್ಯೆಯ ಜನರ ಗಳಿಕೆ ಏನು ಅಂತ ನೋಡಿದ್ರೆ ಇದೇ ವಾಸ್ತವ. ಸಂಬಳವೇ ಇಷ್ಟು ಕಡಿಮೆ ಅನ್ನೋದು ಒಂದು ಕಡೆ ಆದ್ರೆ ಈ ಸಂಬಳದಲ್ಲಿ ಏರಿಕೆನೇ ಆಗೋದಿಲ್ಲ ಅನ್ನುವಂಥದ್ದು ಮತ್ತೊಂದು ಕಟು ವಾಸ್ತವ. ಅಲ್ಲದೆ ಯಾವುದೇ ಸಾಮಾಜಿಕ ಭದ್ರತೆ ಕೂಡ ಇಲ್ಲ ಅವರಿಗೆ. ಹೀಗಿರುವಾಗ ಉದ್ಯೋಗಗಳು ಡಬ್ಬಲ್ ಆಗಿವೆ ಅಂತ ಅಂದ್ರೆ ನಂಬೋದಿಕ್ ಸಾಧ್ಯನಾ? ಅಸಂಘಟಿತ ವಲಯದ ಪರಿಣಾಮ ದೇಶದ ಅರ್ಥವ್ಯವಸ್ಥೆಯಲ್ಲಿ ಇಲ್ಲವೇ ಇಲ್ಲ ಅನ್ನುವಷ್ಟು ಕೆಟ್ಟದಾಗಿದೆ. ವರದಿಯ ಪ್ರಕಾರ 2022ರಲ್ಲಿ 9.8 ಕೋಟಿ ಜನರು ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಾ ಇದ್ರು. 2023ರಲ್ಲಿ 10.96 ಕೋಟಿ ಆಯ್ತು. 2016ಕ್ಕಿಂತ ಇದು ಸ್ವಲ್ಪ ಕಡಿಮೆ ಆಯ್ತು. ಆಗ 11.13 ಕೋಟಿ ಜನರು ಈ ವಲಯದಲ್ಲಿ ಕೆಲಸದಲ್ಲಿದ್ರು. ಅಸಂಘಟಿತ ಕ್ಷೇತ್ರದ ಪೂರ್ತಿ ಸ್ಥಿತಿನ ಹದಗೆಟ್ಟು ಹೋಗಿದೆ. ಇದೆಲ್ಲವನ್ನ ನೋಡಿದ್ರೆ ಕೋವಿಡ್ ನೆಪ ಹೇಳಿ ಸರ್ಕಾರ ತಪ್ಪಿಸ್ಕೊಳ್ಳೋದಿಕ್ ಸಾಧ್ಯ ಇಲ್ಲ. IITಯಲ್ಲಿ ಓದಿದವರಿಗೇನೆ ಉದ್ಯೋಗ ಕೊಡ್ಲಾರದಂತಹ ಸ್ಥಿತಿಯಲ್ಲಿ ಸರ್ಕಾರ ಇದೆ. ಕೆಲಸ ಸಿಕ್ಕಿದ್ರು ಕೂಡ ಸಂಬಳ ಕಡಿಮೆ. ಇನ್ನು ನಾಲ್ಕನೇದಾಗಿ ಎಕನಾಮಿಕ್ ಟೈಮ್ಸ್ ನಲ್ಲಿ ಜುಲೈ 10ರಂದು ಪ್ರಕಟವಾಗಿರುವಂತಹ ಒಂದು ವರದಿಯ ಪ್ರಕಾರ 2024ರ IIT ಬ್ಯಾಚ್ಗೆ ವಾರ್ಷಿಕ ವೇತನ 15ರಿಂದ 16 ಲಕ್ಷದ ವ್ಯಾಪ್ತಿಯಲ್ಲಿದೆ. ಡೆಲೈಟ್ ಮತ್ತು ಟೀಮ್ ಲೀಸ್ ಪ್ರತ್ಯೇಕವಾಗಿ ಮಾಡಿರುವಂತಹ ಅಧ್ಯಯನದಲ್ಲಿ ಈ ಒಂದು ಅಂಶವನ್ನು ಕಂಡುಕೊಳ್ಳಲಾಗಿದೆ. ಆದ್ರೆ 2023ರಲ್ಲಿ ಈ ವೇತನ ವಾರ್ಷಿಕ 18ರಿಂದ 20 ಲಕ್ಷದ ವ್ಯಾಪ್ತಿಯಲ್ಲಿತ್ತು. ಬಿಸ್ನೆಸ್ ಸ್ಟ್ಯಾಂಡರ್ಡ್ನ ಒಂದು ವರದಿಯ ಪ್ರಕಾರ 2024ರ ಬ್ಯಾಚ್ನ 30% IIT ಪದವೀಧರರು ಇನ್ನೂ ಉದ್ಯೋಗಕ್ಕಾಗಿ ಕಾಯ್ತಾ ಇದ್ದಾರೆ. IITಯ 7,000ಕ್ಕೂ ಹೆಚ್ಚು ಪದವೀಧರರಿಗೆ ಕ್ಯಾಂಪಸ್ ಪ್ಲೇಸ್ಮೆಂಟ್ ನಲ್ಲಿ ಕೆಲಸ ಸಿಕ್ಕಿಲ್ಲ. 2 ವರ್ಷಗಳ ಹಿಂದೆ ಈ ಪ್ರಮಾಣ ಇದಕ್ಕಿಂತ ಅರ್ಧದಷ್ಟು ಅಂದ್ರೆ 3,400 ಇತ್ತು. ಇವೆಲ್ಲವೂ ವಿವಿಧ ವರದಿಗಳು ಹೇಳ್ತಾ ಇರುವಂತಹ ಒಂದು ಸತ್ಯ. ಆದ್ರೆ ಇಲ್ಲಿ ಏನಾಗ್ತದೆ ಅಂತ ಅಂದ್ರೆ ಇವೆಲ್ಲ ಬೇರೆ ಬೇರೆ ಸಂದರ್ಭಗಳಲ್ಲಿ ಪ್ರಕಟ ಆಗತ್ವೆ ಮತ್ತದು ಹಾಗೆ ಮರೆಯಾಗ್ಬಿಡತ್ವೆ. ಆದ್ರೆ ಸರ್ಕಾರ ಹೇಳುವಂತಹ ಸುಳ್ಳು ಏಕಕಾಲಕ್ಕೆ ಎಲ್ಲಾ ಮಾಧ್ಯಮಗಳಲ್ಲೂ ಪ್ರಕಟ ಆಗುತ್ತೆ, ಪ್ರಸಾರ ಆಗುತ್ತೆ ಮತ್ತು ಅದೇ ಸತ್ಯ ಅನ್ನುವಂಥ ಭಾವನೆ ಮೂಡುತ್ತೆ. ವಾಸ್ತವ ಮಾತ್ರ ಅದಕ್ಕಿಂತ ಬೇರೆನೇ ಆಗಿರುತ್ತೆ. ಎಷ್ಟೆಲ್ಲ ಹಣವನ್ನ ಖರ್ಚು ಮಾಡಿ ನಾಲ್ಕು ನಾಲ್ಕು ವರ್ಷಗಳ ಕಾಲ ಓದಿದವರು ಡೆಲಿವರಿ ಬಾಯ್ ತರದ ಒಂದು ಕೆಲಸ ಮಾಡ್ಬೇಕಾಗಿ ಬಂದಿದೆ ಅಂತ ಅಂದ್ರೆ ಅವ್ರ ಸಂಬಳ ಎಷ್ಟಿರಬಹುದು?
ಸ್ನಾತಕೋತ್ತರ ಪದವೀಧರರು, SSLC ವಿದ್ಯಾರ್ಥಿ ಒಂದು ಪ್ಯೂನ್ ಕೆಲಸಕ್ಕೆ ಅರ್ಜಿ ಆಗುವಂತ ಒಂದು ಪರಿಸ್ಥಿತಿ ಬಂದಿದೆ ಅನ್ನೋದಾದ್ರೆ ನಿರುದ್ಯೋಗದ ಸ್ಥಿತಿ ಹೇಗಿರಬಹುದು? ಇದನ್ನು ಯೋಚನೆ ಮಾಡಿದ್ರೆ ವಾಸ್ತವ ಸ್ಥಿತಿ ಕೊಂಚ ಆದ್ರೂ ಮನದಟ್ಟಾಗತ್ತೆ. ಆಗ ಉದ್ಯೋಗಗಳು ದುಪ್ಪಟ್ಟಾಗಿವೆ ಅನ್ನುವಂಥ ಒಂದು ಬೋಗಸ್ ಹೇಳಿಕೆಗಳನ್ನ ನಂಬೋದಾದ್ರೂ ತಪ್ಪುತ್ತೆ. IT ವಲಯದಲ್ಲಿ ಹೊಸದಾಗಿ ನಡೆದಿರುವಂತಹ ನೇಮಕಾತಿ 2 ದಶಕಗಳಲ್ಲಿ ಅತ್ಯಂತ ಕಡಿಮೆ ಮಟ್ಟದಲ್ಲಿದೆ ಅಂತ ವರದಿ ಒಂದು ಹೇಳ್ತಾ ಇದೆ. 2024ರಲ್ಲಿ 60ರಿಂದ 70 ಸಾವಿರದ ನಡುವೆ ಹೊಸಬರನ್ನ ನೇಮಕ ಮಾಡಿಕೊಳ್ಳಲಾಗಿದೆ. ಕೋವಿಡ್ಗಿಂತ ಮೊದಲು ವಾರ್ಷಿಕ 2 ಲಕ್ಷ ಹೊಸಬರನ್ನ ನೇಮಿಸಿಕೊಳ್ಳಲಾಗ್ತಾ ಇತ್ತು. ಹೂಡಿಕೆಯೇ ಕಡಿಮೆ ಆಗ್ತಾ ಇದೆ ಅಂತ ಒಂದ್ ಕಡೆ ವರದಿ ಇದ್ರೆ, ಉದ್ಯೋಗಗಳು ದುಪ್ಪಟ್ಟಾಗ್ತಾ ಇವೆ ಅಂತ ಇನ್ನೊಂದ್ ಕಡೆ RBI ಹೇಳ್ತಾ ಇರೋದು ವಿಪರ್ಯಾಸ ಇದು. ದಿ ಹಿಂದೂ ವರದಿಯ ಪ್ರಕಾರ ಖಾಸಗಿ ಹೂಡಿಕೆ 20 ವರ್ಷಗಳಲ್ಲಿ ಅತ್ಯಂತ ಕಡಿಮೆ ಈ ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ದಾಖಲಾಗಿದೆ. ಕಾರ್ಪೊರೇಟ್ ವಲಯಗಳು ಘೋಷಿಸಿರುವಂತಹ ಹೊಸ ಹೂಡಿಕೆ 44,300 ಕೋಟಿ ಮಾತ್ರ. ಕಳೆದ ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ಹೊಸ ಹೂಡಿಕೆ ಪ್ರಮಾಣ ಸುಮಾರು 7.9 ಲಕ್ಷ ಕೋಟಿ ಇತ್ತು. ಈ ಸಲ ಹೂಡಿಕೆದಾರರು ಕಾದ್ ನೋಡುವಂತ ಕ್ರಮದ ಮೊರೆ ಹೋಗಿದ್ದಾರೆ ಅಂತ ಆ ವರದಿ ಹೇಳ್ತಿದೆ. 2014-15ರ ಒಂದು ಮೊದಲ ತ್ರೈಮಾಸಿಕದಲ್ಲಿ ಹೊಸ ಹೂಡಿಕೆ 2.9 ಲಕ್ಷ ಕೋಟಿ ಇತ್ತು. 2019-20ರ ಮೊದಲ ತ್ರೈಮಾಸಿಕದಲ್ಲಿ ಈ ಪ್ರಮಾಣ 2.1 ಲಕ್ಷ ಕೋಟಿ ಇತ್ತು. ಆದ್ರೆ ಸರ್ಕಾರ ಮಾತ್ರ ಕಾರ್ಪೊರೇಟ್ ತೆರಿಗೆಯನ್ನ ತಗ್ಗಿಸಿ ಮಾಡ್ಕೊಂಡಿರುವಂತಹ ನಷ್ಟ 2020-21ರಲ್ಲಿ 1,00,241 ಕೋಟಿ ರೂಪಾಯಿ. 2019-20ರಲ್ಲಿ ಮಾಡ್ಕೊಂಡಿರುವಂತಹ ತೆರಿಗೆ ನಷ್ಟ 1,28,170 ಕೋಟಿ ರೂಪಾಯಿ. ಆದ್ರೆ ಇದೆಲ್ಲದರ ಹೊರೆ ಜನಸಾಮಾನ್ಯರ ಮೇಲೆಯೇ ಬಿದ್ದಿರುತ್ತೆ. ಕಾರ್ಪೊರೇಟ್ ವಲಯಕ್ಕೆ ಇಷ್ಟೊಂದು ರಿಯಾಯಿತಿಯನ್ನು ಕೊಡಲಾಗ್ತಾ ಇದ್ರು ಕೂಡ ಉದ್ಯೋಗ ಸೃಷ್ಟಿಯಾಗೋ ಬದಲು ಉದ್ಯೋಗಗಳು ಮಾತ್ರ ಕಣ್ಮರೆಯಾಗ್ತಾನೆ ಇವೆ. ನೋಟ್ ಬ್ಯಾನ್ ಮತ್ತು GST ಇವೆರಡು ಉದ್ಯೋಗಗಳು ಇಲ್ಲವಾಗೋದಿಕ್ಕೆ ಅಥವಾ ಕಡಿಮೆ ಆಗೋದಿಕ್ಕೆ ಒಂದ್ ಕಡೆ ಕಾರಣ ಆಗಿದ್ವು. ಈಗ ಒಬ್ಬನೇ ವ್ಯಕ್ತಿ, ಒಂದೇ ಉದ್ಯಮ ಸಮೂಹ ಎಲ್ಲ ವಲಯಗಳನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿರುವಾಗ ಆ ಸ್ಥಿತಿ ಇನ್ನೂ ಕರಾಳವಾಗಿದೆ. ಕಳೆದ 10 ವರ್ಷಗಳಲ್ಲಿ ಎಲ್ಲಾ ವಲಯಗಳಲ್ಲೂ ಎರಡೇ ಕಂಪನಿಗಳ ದರ್ಬಾರ್ ನಡೆದಿದೆ ಮತ್ತು ಅವುಗಳ ಪಾಲು ಒಂದೇ ಸಮನೆ ಹೆಚ್ಚಾಗ್ತಾನೆ ಇದೆ. ಅದಾನಿ ಅಂಬಾನಿ ಏನೇ ಕೇಳಿದ್ರು ಕೂಡ ನಿಮಿಷದಲ್ಲಿ ಮೋದಿ ಮಾಡ್ಕೊಟ್ಬಿಡ್ತಾರೆ. ಆದ್ರೆ ಜನಸಾಮಾನ್ಯರು 24 ಗಂಟೆ ಕೈ ಮುಗಿದುಕೊಂಡು ಕೇಳ್ಕೊಂಡ್ರು ಕೂಡ ಅವ್ರಿಗಾಗಿ ಮೋದಿ ಕೊಟ್ಟಿದ್ದು ಏನೇನೂ ಇಲ್ಲ ಅನ್ನುವಂಥ ಒಂದು ರಾಹುಲ್ ಅವರ ಆರೋಪವನ್ನ ಇಲ್ಲಿ ಗಮನಿಸಬೇಕು.
अच्छा, ये जो आए हैं ऊपर से, जो परमात्मा ने भेजा है, अजीब सी बात यह है कि ये सिर्फ 22 लोगों के लिए काम करते हैं। अदानी जी के लिए, अंबानी जी के लिए, वो जो भी चाहते हैं 2 मिनट में मोदी जी कर देते हैं। रेलवे चाहिए ले लो, पोर्ट चाहिए ले लो, इंफ्रास्ट्रक्चर ले लो, अग्निवीर स्कीम चाहिए चलो अग्निवीर स्कीम दे देते हैं, जो भी इनको चाहिए दे देते हैं। और गरीब जनता 24 घंटा हाथ जोड़ के कर्जा माफी मांगे, सड़क मांगे, अस्पताल मांगे, शिक्षा मांगे, Narendra Modi बस देखते रहते हैं।
ಇದೇ ವೇಳೆ ವಿದೇಶ ಹೂಡಿಕೆಯನ್ನು ಆಕರ್ಷಿಸುವಲ್ಲಿ ಕೂಡ ಮೋದಿ ಆರ್ಥಿಕ ನೀತಿ ಸೋತ್ ಹೋಗಿದೆ. ಇಂಡಿಯನ್ ಎಕ್ಸ್ಪ್ರೆಸ್ ನಲ್ಲಿ ಪ್ರಕಟವಾಗಿರುವ ಬರಹವೊಂದು ವಿಶ್ಲೇಷಣೆ ಮಾಡಿರೋ ಪ್ರಕಾರ ಅದಾನಿ ಅಂಬಾನಿಗಳದ್ದೇ ದರ್ಬಾರು ದೇಶ ವಿದೇಶದ ಹಲವಾರು ಕಂಪನಿಗಳು ಹೂಡಿಕೆಗೆ ಹಿಂಜರಿಯುವಂತೆ ಮಾಡಿದೆ. ಆ ಕಂಪನಿಗಳಿಗಿರುವಂತಹ ಇನ್ನೊಂದು ಭಯ ಏನಂದ್ರೆ ವಸೂಲಿಗಾಗಿಯೇ ಬಳಕೆ ಆಗ್ತಾ ಇರುವಂತಹ ಈ ಇಡಿ, ಸಿಬಿಐಗಳಂತಹ ಏಜೆನ್ಸಿಗಳದ್ದು. ದೇಶದಲ್ಲಿ 1.5 ಕೋಟಿ ಕುಟುಂಬಗಳ ಮಾಸಿಕ ಆದಾಯ 1ರಿಂದ 2 ಲಕ್ಷದವರೆಗಿದೆ. ಅಂತಹ ಕುಟುಂಬಗಳು ಕೂಡ ಇತ್ತೀಚಿನ ವರ್ಷಗಳಲ್ಲಿ ಕಷ್ಟಕ್ಕೆ ತುತ್ತಾಗಿವೆ. ಯಾಕಂದ್ರೆ ಬೆಲೆ ಏರ್ತಾನೆ ಇದ್ದು ಆ ಕುಟುಂಬಗಳ ಆದಾಯ ಮಾತ್ರ ಇದ್ದಲ್ಲೇ ಇದೆ. ಶ್ರೀಮಂತರು ಶ್ರೀಮಂತರಾಗ್ತಲೇ ಇರುವಾಗ ಬಡವರು ಇನ್ನಷ್ಟು ಬಡವರಾಗ್ತಾ ಹೋಗ್ತಾ ಇದ್ದಾರೆ. ನಿರುದ್ಯೋಗ ಅಥವಾ ಯಾವುದೋ ಒಂದು ಕೆಲಸ ಇಲ್ವೇ ಕಡಿಮೆ ಸಂಬಳದ ಕೆಲಸ, ಇಂತಹ ಸುಳಿಯಲ್ಲಿ ಎಲ್ಲರೂ ಸಿಲ್ಕೊಂಡಿದ್ದಾರೆ. ಆದ್ರೆ ತನ್ನ ಕಾಲದಲ್ಲಿ ದೇಶದಲ್ಲಿ ಆತ್ಮವಿಶ್ವಾಸ ತುಂಬಿ ತುಳುಕ್ತಾ ಇದೆ ಅಂತ ಹೇಳ್ತಾರೆ ಮೋದಿ ಅವರು.
2014 के पहले हम निराशा की गर्त में डूब चुके थे। हताशा, निराशा ने हमको जकड़ लिया था। आज देश आत्मविश्वास से भरा हुआ है।
ಹೂಡಿಕೆ ಹೆಚ್ಚಾಗ್ತಾ ಇಲ್ಲ, ವಿದೇಶಿ ಹೂಡಿಕೆಯೂ ಬರ್ತಾ ಇಲ್ಲ, ಮೊದಲಿದ್ದ ಹಾಗೆ ಉದ್ಯೋಗದ ಆಫರ್ಗಳೂ ಇಲ್ಲ. 2024ರ ಲೋಕಸಭೆ ಚುನಾವಣೆಯಲ್ಲಿ ನಿರುದ್ಯೋಗವೇ ಪ್ರಮುಖ ವಿಷಯವಾಗಿತ್ತು. ಮಾರ್ಚ್ನಲ್ಲಿ ಮಹಾರಾಷ್ಟ್ರದಲ್ಲಿ 17,471 ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಬಂದಿದ್ದಂತಹ ಅರ್ಜಿಗಳು 17 ಲಕ್ಷ. ಉತ್ತರ ಪ್ರದೇಶದಲ್ಲಿ 60,000 ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಬಂದಿದ್ದಂತಹ ಅರ್ಜಿಗಳು 50 ಲಕ್ಷ. ಈಗ ನಿರುದ್ಯೋಗದ ವಿಚಾರದಲ್ಲಿ ಸಿಟಿ ಬ್ಯಾಂಕ್ ಹೇಳಿರುವಂತಹ ಸತ್ಯದ ಬಗ್ಗೆಯೂ ಕೂಡ ಮೋದಿ ಸರ್ಕಾರ ಅಸಮಾಧಾನವನ್ನ ತೋರಿಸಿದೆ ಮತ್ತು ಆ ವರದಿಯನ್ನ ಪ್ರಶ್ನೆ ಮಾಡಿದೆ. ಜನರನ್ನ ಭ್ರಮೆಯಲ್ಲಿಯೇ ಮುಳುಗಿಸಿಡೋದಕ್ಕೆ ಬಯಸುವಂತಹ ಅದಕ್ಕೆ ಸತ್ಯಗಳು ಬೇಕಾಗಿಲ್ಲ. ಅದಕ್ಕೆ ಏನಿದ್ರು ಈ ಮಡಿಲ ಮೀಡಿಯಾಗಳು ಹರಡುವಂತಹ ಸುಳ್ಳು ವೈಭವನೇ ಇಷ್ಟ ಅವಕ್ಕೆ. ಉದ್ಯೋಗಗಳು ದುಪ್ಪಟ್ಟಾಗಿವೆ ಅನ್ನುವಂಥ RBI ವರದಿ ಕೂಡ ಅಂತಹ ಸುಳ್ಳಿನ ಬಡಿವಾರದ ಒಂದು ಭಾಗದ ಹಾಗೇನೆ ಇಲ್ಲಿ ಭಾಸವಾಗ್ತಾ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.